ನ್ಯಾಯಾಂಗದ ಮೇಲೆ ಒಂದು ವಿಶ್ವಾಸ, ಒಂದು ಹೋಪ್ ಅನ್ನ ಮತ್ತೆ ಹುಟ್ಟು ಹಾಕುವಂತೆ ಮಾಡಿದೆ. ಹಾಗಿದ್ರೆ ಈ ಕೇಸ್ನಲ್ಲಿ ಏನೆಲ್ಲ ನಡೆದಿತ್ತು, ವಾದ ಪ್ರತಿವಾದದಲ್ಲಿ ಯಾಕೆ ಪ್ರಜ್ವಲ್ ಪರ ತೀರ್ಪು ಬರಲಿಲ್ಲ, ಸಾಮಾನ್ಯ ಜನರಿಗೆ ನಿಜವಾಗಿಯೂ ನ್ಯಾಯ ಸಿಗುತ್ತಾ ಅನ್ನುವವರಿಗೆ ಒಂದು ಉತ್ತಮ ಉದಾಹರಣೆ ಈಗಿನ ಪ್ರಜ್ವಲ್ ರೇವಣ್ಣ ಅವರ. ಬಡ ಜನರಿಗೆ, ಸಾಮಾನ್ಯ ಜನರಿಗೆ ನಿಜವಾಗಿಯೂ ನ್ಯಾಯ ಸಿಗುತ್ತಾ ಅನ್ನುವವರಿಗೆ ಒಂದು ಉತ್ತಮ ಉದಾಹರಣೆ ಈಗಿನ ಪ್ರಜ್ವಲ್ ರೇವಣ್ಣ ಅವರ ಕೇಸ್ನಲ್ಲಿ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿರೋದು. ಎಲ್ಲರಿಗೂ ಕೂಡ ನ್ಯಾಯಾಂಗದ ಮೇಲೆ ಒಂದು ವಿಶ್ವಾಸ, ಒಂದು ಹೋಪ್ ಅನ್ನ ಮತ್ತೆ ಹುಟ್ಟು ಹಾಕುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ಆ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ ಆಗಿರೋದು ಒಬ್ಬ ಪ್ರಭಾವಿ ರಾಜಕಾರಣಿಗೆ. ಹಾಗಿದ್ರೆ ಈ ಕೇಸ್ನಲ್ಲಿ ಏನೆಲ್ಲ ನಡೆದಿತ್ತು, ವಾದ ಪ್ರತಿವಾದದಲ್ಲಿ ಯಾಕೆ ಪ್ರಜ್ವಲ್ ಪರ ತೀರ್ಪು ಬರಲಿಲ್ಲ, ಜೊತೆಗೆ ಯಾವೆಲ್ಲ ತಪ್ಪುಗಳು ಅಥವಾ ಯಾವೆಲ್ಲ ಎವಿಡೆನ್ಸ್ಗಳು ಪ್ರಜ್ವಲ್ ರೇವಣ್ಣಗೆ ಮುಳುವಾಯ್ತು, ಎಲ್ಲವನ್ನ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸೀನಿಯರ್ ಅಡ್ವೊಕೇಟ್ ಆಗಿರುವಂತಹ ಬಾಲನ್ ಸರ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವರ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಮೊಟ್ಟ ಮೊದಲನೇದಾಗಿ ಪ್ರಜ್ವಲ್ ರೇವಣ್ಣ ಅವರ ಕೇಸನ್ನ ನೋಡುವಂತ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನ್ಸ್ತು ಅಂತ?
ಇದು ಮೆಂಟಲ್ ಮೇಕಪ್. ಕೆಲವರಿಗೆ ಸೈಕ್ ತರ ಇರ್ತಾರೆ. ಅವರು ಏನ್ ಮಾಡಿದ್ದಾರೆ ಅಂದ್ರೆ, ಅವ್ರು ಮಾಡೋ ತಪ್ಪುಗಳ ಎಲ್ಲವನ್ನು ಅವರು ರೆಕಾರ್ಡ್ ಮಾಡ್ತಾರೆ. ಅವರು ಮೊಬೈಲ್ ಫೋನ್ಗಳಲ್ಲಿ, ಅವ್ರ ಕ್ಯಾಮ್ರಾದಲ್ಲಿ ಎಲ್ಲನೂ ರೆಕಾರ್ಡ್ ಮಾಡ್ತಾರೆ. ರೆಕಾರ್ಡ್ ಮಾಡಿದ್ದನ್ನ ಸೇವ್ ಮಾಡ್ತಾರೆ. ಸೇವ್ ಮಾಡಿದ್ದನ್ನ ಪೆನ್ ಡ್ರೈವ್ಗೆ ಹಾಕ್ತಾರೆ. ಪೆನ್ ಡ್ರೈವ್ಗೆ ಬರುತ್ತಂದ್ರೆ ಅದು ಕಂಪ್ಯೂಟರ್ ಹೋಗಿ ಪೆನ್ ಡ್ರೈವ್ಗೆ ಬರಬೇಕು. ಈಗ ಮೊಬೈಲು, ಕ್ಯಾಮ್ರಾದಿಂದ ಕಂಪ್ಯೂಟರ್ ಹೋಗಿ ಕಂಪ್ಯೂಟರಿಂದ ಪೆನ್ ಡ್ರೈವ್ಗೆ ಬರುತ್ತೆ. ಅದು ಲೀಕ್ ಆಗುತ್ತೆ. ಅದು ಸುಮಾರು ಪ್ರಿಂಟ್ ತಗೊಳ್ತಾರೆ. ಪ್ರಿಂಟ್ ತಕೊಂಡು ಅವರು ಸುಮಾರು ತಪ್ಪುಗಳು ಮಾಡಿರೋದು ಪೆನ್ ಡ್ರೈವ್ಗಳಲ್ಲಿ ಕಂಡು ಬರ್ತಾ ಇದೆ. ಇದು ನೂರಾರು FIR ಕೂಡ ರಿಜಿಸ್ಟರ್ ಮಾಡಿರಬೇಕು. ನೂರಾರು FIR register ಮಾಡಿಲ್ಲ. ಬರೀ 4 FIR register ಮಾಡಿದ್ದಾರೆ. 4 FIR ಅಲ್ಲಿ ಒಂದು ಕೇಸ್ನಲ್ಲಿ ಅವರಿಗೆ ಕನ್ವಿಕ್ಷನ್ ಆಗಿದೆ. ಕನ್ವಿಕ್ಷನ್ ಯಾಕೆ ಆಯಿತು, ಪ್ರಭಾವಿಗೆ ಕನ್ವಿಕ್ಷನ್ ಆಗುತ್ತಾ ಅನ್ನೋದು ಒಂದು ಪ್ರಶ್ನೆ ಮಾಡಿದ್ರಿ. ಜಯಲಲಿತಾ ಕನ್ವಿಕ್ಷನ್ ಆದ್ರು. ಬೆಂಗಳೂರಲ್ಲಿ ಸ್ವಾಮಿ ಶ್ರದ್ಧಾನಂದ ಅಂದು ಪ್ರಭಾವಿ, ಕೋಟ್ಯಾಂತರ ರೂಪಾಯಿ ದುಡ್ಡಿತ್ತು, ಸಾಯೋ ತನಕ ಜೈಲಲ್ಲಿ ಇರಬೇಕೆಂದು ಆಯಿತು. ಅದೇ ಸುಮಾರು ಲಾಲೂ ಪ್ರಸಾದ್ ಯಾದವ್ ಜೈಲಿಗೆ ಹೋದ್ರು, ನರಸಿಂಹರಾವ್ ಕಟಕಟನಲ್ಲಿ ನಿಂತ್ಕೊಂಡ್ರು. ಅಂದರೆ ದುಡ್ಡು ಪ್ರಭಾವಿತನ ಎಲ್ಲ ಸಂದರ್ಭದಲ್ಲಿ ಅವ್ರಿಗೆ ಸಪೋರ್ಟ್ ಆಗೋದಿಲ್ಲ.
ಇದು ಘೋರ ಒಂದು ಪ್ರಕರಣ. ಯಾಕೆ ಘೋರ ಪ್ರಕರಣ ಅಂದ್ರೆ, ಇದರಲ್ಲಿ ಏನ್ ಸಾಕ್ಷಿ ಹೇಳಿದ್ದಾರೆ, ಆ ನೊಂದ ಮಹಿಳೆ, ಹೆಸರು ಹೇಳಬಾರ್ದು, ಹೇಳೋದಿಲ್ಲ, 47-48 ವಯಸ್ಸು, ಅಂದ್ರೆ ಮನೆ ಕೆಲಸ ಮಾಡೋರು.
ತಾಯಿಯ ವಯಸ್ಸು.
ತಾಯಿಯ ವಯಸ್ಸು 47-48 ಅಂದ್ರೆ ಮೆನೋಪಾಸ್ ಆಗಿರುತ್ತೆ. ಸೊ ಅವ್ರನ್ನ ಬಲವಂತವಾಗಿ ಮಾಡ್ತಾನೆ, ಅದನ್ನ ರೆಕಾರ್ಡ್ ಮಾಡ್ತಾನೆ. ಇದು ರೆಕಾರ್ಡ್ ಮಾಡೋದಿಲ್ಲಲ್ಲ, ಅದು ಈಗ ಏನು ತನಗೆ ತಾನೇ ಗುಂಡಿ ತೆಗೆಯೋ ಥರ ಆಯ್ತು.
ಗುಂಡಿತ್ತು.
ಅದು ತನಗೆ ತಾನೇ ಗುಂಡಿ ತೆಗೆದುಕೊಳ್ತಾನೆ. ನಾನು ಜೈಲ್ಗೆ ಹೋಗ್ಬೇಕು ಜೈಲ್ಗೆ ಹೋಗ್ಬೇಕಂದೇ ಮಾಡಿದ್ದಾನೆ. ಮಾಡೋ ತಪ್ಪನ್ನು ಈಗ ಒಬ್ಬ ಡಕಾಯಿಟಿ ಮಾಡ್ತಾನೆ ಅಂದ್ರೆ ಕ್ಯಾಮ್ರಾ ಹಿಡಿತಾರ, ಇಲ್ಲ ಸೆರೆ ಹಿಡಿತಾರ. ಒಬ್ಬ ಮರ್ಡರ್ ಮಾಡ್ತಾನೆ, ಸ್ಮಗ್ಲಿಂಗ್ ಮಾಡ್ತಾನೆ, ಇಲ್ಲ ಲಂಚ ಮಾಡ್ಕೊಂಡ ಅದನ್ನು ರೆಕಾರ್ಡ್ ಮಾಡೋದು ಇದು ಎಕ್ಸ್ಟ್ರಾಡಿನರಿಲಿ ಸೈಕ್. ಅದು ನೀವು ಒಳ್ಳೆ ಸೈಕೋಟ್ರಿಸ್ಟ್ ಹತ್ರ ನೀವು ಇಂಟರ್ವ್ಯೂ ತಗೋಬೇಕು, ಯಾಕೆ ಹಂಗೆ ಬಿಹೇವ್ ಮಾಡಿದ್ರು, ತಾನು ಮಾಡೋ ತಪ್ಪನ್ನೇ ಸೆರೆ ಹಿಡಿಯೋದು, ಅದನ್ನು ಸೇವ್ ಮಾಡೋದು ಆಯಿತು. ಈಗ ಈ ಪ್ರಕರಣದಲ್ಲಿ ಇದು ಐ ವಿಟ್ನೆಸ್ ಅಂದರೆ ನೊಂದ ಮಹಿಳೆ ಕೋರ್ಟ್ಗೆ ಬಂದು ಹೇಳ್ತಾರೆ, ಇವನೇ ಅದು ರೇವಣ್ಣ ಮಗ, ಇವ್ರ ಹೆಸರು ಪ್ರಜ್ವಲ್ ರೇವಣ್ಣ, MP, ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಿದೆ, ಇಂಥ ಮನೆ, ಇಂಥ ಜಾಗ, ಇಂಥ ಬೆಡ್ರೂಮಲ್ಲಿ ನನ್ನನ್ನು ಬಲವಂತ ಮಾಡ್ದ ಅಂದು ಐ ವಿಟ್ನೆಸ್ ಹೇಳ್ತಾರೆ. ಈಗ ಡಿಫೆನ್ಸ್ ಏನಿರುತ್ತೆ, ಇದು 4 ವರ್ಷ ಯಾಕೆ ಆವತ್ತೇ ದೂರು ಕೊಟ್ಟಿಲ್ಲ, ಡಿಲೇ ಯಾಕೆ ಮಾಡಿದ್ರು, ಪೊಲಿಟಿಕಲ್ ಪಿತೂರಿ, ರಾಜಕೀಯ ಷಡ್ಯಂತ್ರ, ರಾಜಕಾರಣ, ಅದರಿಂದ ಇದನ್ನು ಸುಳ್ಳು ಹೇಳ್ತಾರೆ. ಅಂದರೆ 4 ವರ್ಷ ಡಿಲೇ ಆಗಿದೆ, ಸುಳ್ಳು ಹೇಳ್ತಾರ, ಇಲ್ಲ ಇವ್ರಿಗೆ ಯಾರಾಗಲೂ ದುಡ್ಡು ಕೊಟ್ಟು ಹೇಳಿಸ್ತಾರ. ಈಗ ವೈರಿಗಳು ಅವ್ರಿಗೆ ಆಪೋಸಿಟ್ ಸ್ಟ್ರಾಂಗ್ ಕಾಂಗ್ರೆಸ್ನವರು ಇದ್ದಾರೆ, ಅವ್ರ ಹತ್ರನೂ ಎಲ್ಲ ಇದೆ, ಇವ್ರ ಹತ್ರನೂ ಎಲ್ಲ ಇದೆ. ಎಲ್ಲ ಇದೆ ಅಂದರೆ ಏನಿದೆ ಅಂತ ಕೇಳಕ್ಕೆ ಹೋಗಬೇಡಿ, ದುಡ್ಡಿದೆ, ಮಸಲ್ ಪವರ್ ಇದೆ, ರಾಜಕೀಯ ಅಧಿಕಾರ ಇದೆ, ಎಲ್ಲ ಇದೆ. ಈಗ ಆಪೋಸಿಟ್ಗೂ ಇದೆ, ಇರ್ಬೋದು. ಇದರಲ್ಲಿ ಏನಾಗುತ್ತೆ, ಆ ಯಮ್ಮ ಒಳ ಉಡುಪು ಅದನ್ನೇ ಅಲ್ಲಿ ಕಬೋರ್ಡಲ್ಲಿ ಇಟ್ಬಿಡ್ತಾಳೆ. ಕಬೋರ್ಡನ್ನೇ ಅವ್ರು ಕ್ಲೀನೇ ಮಾಡಿಲ್ಲ, ಅದು ಫಾರಮ್ ಹೌಸು. ಆ ಕಬೋರ್ಡಲ್ಲಿ ಇವನ ಸ್ಟೇನು ಅವಳು ಒಳ ಉಡುಪಿನಲ್ಲಿ ಸ್ಟೇನ್ ಇದೆ. ಅದನ್ನು ರಿಕವರಿ ಮಾಡಿ ಇವರು DNA ಅಲ್ಲಿರೋ DNA match ಆಗುತ್ತೆ, DNA to DNA match ಆಗುತ್ತೆ.